ಹಾಯ್ ವೀಕ್ಷಕರೇ, ಇವತ್ತು ನಾನು ಚಿಕನ್ ಟಿಕ್ಕಾ ಕಬಾಬ್ ಮಾಡೋದು ಹೇಗೆ ಅಂತ ನೋಡುವ. ಸೊ ಒಂದು ಒಳ್ಳೆ ರೆಸಿಪಿ, ಎಲ್ಲರಿಗೂ ಇಷ್ಟ ಆಗುವಂಥ ರೆಸಿಪಿ. ಸೇಮ್ ರೆಸ್ಟೋರೆಂಟ್ ಸ್ಟೈಲಲ್ಲೇ ಬಂದಿದೆ ಟೇಸ್ಟ್ ಎಲ್ಲ. ಸೊ ನೀವು ಕೂಡ ಮಾಡಿ ನೋಡಿ. ಲಾಸ್ಟ್ ಟೈಮ್ ನಾನು ತಂದೂರಿ ತೋರಿಸಿದ್ದೆ. ಸೊ ಸೇಮ್ ಮಸಾಲೆ ಇದಕ್ಕೂ ಕೂಡ ಅದೇ ಮಸಾಲೆ ಯೂಸ್ ಮಾಡ್ಕೊಂಡು ಕೂಡ ಮಾಡ್ಬೋದು, ಇಲ್ಲ ನೀವು ಬೇರೆ ಕೂಡ ಮಸಾಲೆ ರೆಡಿ ಮಾಡಿಬಿಟ್ಟು ಮಾಡ್ಬೋದು. ಒಳ್ಳೆ ಸ್ಮೋಕಿ ಫ್ಲೇವರ್ ಇದೆ ಇದು ಕೂಡ. ವಾವ್, ಸೂಪರಾಗಿ ಬಂದಿದೆ ಟೇಸ್ಟ್. ಬನ್ನಿ, ಹೇಗೆ ಮಾಡೋದಂತ ನೋಡುವ. ಸೊ ಇಲ್ಲಿ ನಾನು ಒಂದು 500 ಗ್ರಾಮಷ್ಟು ಚಿಕನ್ನ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದು ಬೋನ್ಲೆಸ್ ಚಿಕನ್ನು, ಬೋನೇನೂ ಇಲ್ಲ, ಓನ್ಲಿ ಸ್ಕ್ವೇರ್ ಪೀಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದಕ್ಕೆ ನಾನು ನೀರನ್ನೆಲ್ಲ ಸಪ್ರೇಟ್ ಮಾಡಿಬಿಟ್ಟು ಇಟ್ಕೊಂಡಿರೋಂಥ ಕರ್ಡ್. ಸೊ ನೀರಿದ್ದರೆ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನೀರನ್ನ ಸಪ್ರೇಟ್ ಮಾಡ್ಕೊಂಡ್ಬಿಟ್ಟು ಕರ್ಡ್ ತಗೊಂಡಿದ್ದೇನೆ. ಸ್ವಲ್ಪ ವೆನಿಗರ್, ಅರಿಶಿನ ಪುಡಿ ಯೂಸ್ ಮಾಡಿದ್ದೇನೆ ಇಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು. ಉಪ್ಪು ಇಲ್ಲಿ ಜಾಸ್ತಿ ಬೇಡ, ನಾವು ಟಿಕ್ಕಾ ಮಸಾಲ ಹಾಕೋದ್ರಿಂದ ಉಪ್ಪು ಜಾಸ್ತಿ ಹಾಕಿದರೆ ಅದರಲ್ಲಿ ಮೊದಲೇ ಇರುತ್ತೆ ಉಪ್ಪು, ಅದಕ್ಕೆ ಆದಷ್ಟು ಸ್ವಲ್ಪ ಹಾಕಿ. ಸೊ ಟಿಕ್ಕಾ ಮಸಾಲ ಆದಮೇಲೆ ಸ್ವಲ್ಪ ಖಾರಕ್ಕೆ ಮೆಣಸಿನ ಪುಡಿ, ಸ್ವಲ್ಪ ಎಣ್ಣೆ, ಇಷ್ಟೇ ಮಸಾಲೆ. ನಾನು ನಿಮಗೆ ಇದು ತಂದೂರಿಯಲ್ಲೂ ತೋರಿಸಿದ್ದೆ. ಸೊ ಬೇರೆ ಏನು ಮಸಾಲೆ ಇಲ್ಲ ಇದಕ್ಕೆ. ನೀರು ಕೂಡ ಹಾಕುವಾಗಿಲ್ಲ, ಖಾಲಿ ಇದನ್ನೇ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಅಪ್ಲೈ ಮಾಡಿದರೆ ಆಯಿತು. ಸ್ವಲ್ಪ ಹೊತ್ತಿಟ್ಟರೆ ಇದು ಎಣ್ಣೆ ಬಿಟ್ಕೊಳ್ಳುತ್ತೆ, ಕ್ರೀಮಿ ಟೈಪ್ ಬರುತ್ತೆ ಈ ಮಸಾಲೆ. ಅದಕ್ಕೆ ಇದನ್ನು ನೀರಿಲ್ಲದೆ ಎಣ್ಣೆಯಲ್ಲಿ ಮಿಕ್ಸ್ ಮಾಡೋದು. ನೋಡಿ, ಎಣ್ಣೆ ಬಿಟ್ಕೊಂಡಿದೆ ಅಲ್ಲ, ನೋಡಿ ಎಷ್ಟು ಎಣ್ಣೆ ಬಿಟ್ಕೊಂಡಿದೆ. ಸೊ ಇದನ್ನು ಆ ಚಿಕನ್ಗೆ ಮ್ಯಾರಿನೇಟ್ ಮಾಡಿಬಿಟ್ಟಿಟ್ರೆ ಆಯಿತು. ತುಂಬ ಸುಲಭ ಇದು ಮಾಡಲಿಕ್ಕೆ, ತೀರಾ ಕಷ್ಟ ಏನಿಲ್ಲ. ಜಾಸ್ತಿ ಮಸಾಲೆ ಕೂಡ ಬೇಕಂತಿಲ್ಲ. ನಾನು ಯೂಸ್ ಮಾಡಿದ್ದಿಲ್ಲಿ ಮಿಕ್ಸ್ ಮಾಡಿದ್ದಾದ್ರೂ ಇದಕ್ಕೆ ಹಾಕಿದ್ದು ಸ್ವಲ್ಪನೇ ಸ್ವಲ್ಪ ಮಸಾಲೆ. ನೋಡಿ, ಕಂಪ್ಲೀಟಾಗಿ ಮಸಾಲೆಯಲ್ಲಿ ಮಿಕ್ಸ್ ಆಗಿಬಿಟ್ರೆ ಆಯಿತು. ಆಮೇಲೆ ಈ ಚಿಕನ್ ಪೀಸಸನ್ನೆಲ್ಲ ಅದು ಓವನಿದ್ದು ಸ್ಟಿಕ್ ಬರುತ್ತಲ್ಲ, ಅದಕ್ಕೆ ಸುರ್ಕೊಂಡ್ಬಿಡಿ. ಈ ಥರ ಎಲ್ಲ ಅದಕ್ಕೆ ಹ್ಯಾಂಗ್ ಮಾಡಿದರೆ ಆಯಿತು, ಎಷ್ಟಾಗುತ್ತೆ ಅಷ್ಟು. ಫುಲ್ಲೆಲ್ಲ ಹಾಕ್ಕೊಂಡಾದಮೇಲೆ ಇದನ್ನು ಓವನಲ್ಲಿ ಬೇಯಲಿಕ್ಕೆ ಇಡೋದು. ನೀವೀಗ ಇದಕ್ಕೆ ಆ್ಯಡ್ ಮಾಡಿಬಿಟ್ಟು ಆ ಸ್ಟಿಕ್ಕನ್ನು ಕೂಡ ಇಡ್ಬೋದು, ಇಲ್ಲ ಹೀಗೇನೆ ಬೌಲಲ್ಲಿ ಒಂದು 10-20 ನಿಮಿಷ ಅದನ್ನು ಮ್ಯಾರಿನೇಟ್ ಮಾಡಿ ಇಟ್ಬಿಟ್ಟು ಆಮೇಲೆ ಕೂಡ ಅದಕ್ಕೆ ಕಡ್ಡಿಗೆ ಹಾಕ್ಬಿಟ್ಟು ಬೇಯಿಸ್ಕೊಳ್ಬೋದು.
ನೋಡಿ, ಈ ಥರ ಕಂಪ್ಲೀಟಾಗಿ ನಾನೆಲ್ಲ ಚಿಕನ್ ಪೀಸಸ್ನ ಆ ಸ್ಟಿಕ್ಕಿಗೆ ಹಾಕಿಬಿಟ್ಟು ಇಟ್ಕೊಂಡಿದ್ದೇನೆ ಟ್ರೇಯಲ್ಲಿ. ಆಮೇಲೆ ಆ ಟ್ರೇ ತೆಗೆದುಬಿಟ್ಟು ಅಲ್ಲಿ ರ್ಯಾಕ್ ಇರುತ್ತಲ್ಲ, ಅದಕ್ಕೆ ಹಾಕ್ಬಿಟ್ಟು 190 ಟು 20 ಮಿನಿಟ್ಸಲ್ಲಿ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ಫುಲ್ ಇದು ಬೇಯ್ಕೊಳ್ಳುವಾಗ ಫುಲ್ ಅದರ ನೀರೆಲ್ಲ ಬಿಟ್ಕೊಂಡು ಬಿಟ್ಕೊಂಡು ಡ್ರೈ ಆಗುತ್ತೆ. ಅದಕ್ಕೆ ಕೆಳಗಡೆ ಒಂದು ಟ್ರೇ ಇಟ್ಕೊಳ್ಳಿ. ನೋಡಿ, ಎಲ್ಲ ಟ್ರೇಯಲ್ಲಿ ಬಿದ್ದಿದೆ ಮಸಾಲೆ ನೀರೆಲ್ಲ. ನೋಡಿ, ಇದು ಪರ್ಫೆಕ್ಟಾಗಿ ಬಂದಿದೆ ಈಗ. Wow, it's very nice. Tikka kebab ಆಗೋಯ್ತು. ನೀವು ಗ್ಯಾಸಲ್ಲಿ ಕೂಡ ಸುಲಭವಾಗಿ ಮಾಡ್ಕೊಳ್ಬೋದು ಇದನ್ನು. ಒಂದು ರ್ಯಾಕ್ ಇದು, ನಾನೀಗ ಅಲ್ಲಿ ರ್ಯಾಕ್ ಇಟ್ಟೆಲ್ಲ, ರ್ಯಾಕ್ ಇದ್ದರೆ ಅದನ್ನು ಗ್ಯಾಸ್ ಮೇಲೆ ಡೈರೆಕ್ಟಾಗಿ ಇಟ್ಟು ಡೈರೆಕ್ಟಾಗಿ ಬೇಯಿಸ್ಕೊಳ್ಬೋದು. ಇಲ್ಲಾಂದರೆ ಒಲೆನಲ್ಲಿ ಕೆಂಡದ ಮೇಲೆ ಕೂಡ ಬೇಯಿಸ್ಕೊಳ್ಬೋದು. ಇಲ್ಲಿ ನಾನು ಓವನಲ್ಲಿ ಮಾಡಿ ತೋರಿಸಿದ್ದೇನೆ. ಸೊ ನನ್ನ ಈ ವಿಡಿಯೋ ಲೈಕ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದೆ ಹೊಸ ವಿಡಿಯೋದೊಂದಿಗೆ ನಿಮಗೆ ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.